Hi friends, R K Kembhavi YouTube ಚಾನೆಲ್ನ ವಿಶೇಷ ವಿಡಿಯೋ ನೋಡಲು ತಮಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಮಹಿಳೆಯರಿಗೆ ಸರ್ಕಾರದ ಕಡೆಯಿಂದ ಒಂದು ಹೊಸ ಯೋಜನೆ ಪ್ರಾರಂಭವಾಗಿದ್ದು, ಈ ಒಂದು ಯೋಜನೆ ಮೂಲಕ ಮಹಿಳೆಯರು ಪ್ರತಿ ತಿಂಗಳು ಎಂಟುನೂರು ರೂಪಾಯಿಯನ್ನ ಉಚಿತವಾಗಿ ಪಡೆಯಬಹುದಾಗಿದೆ. ಈಗ ಅರ್ಜಿಗಳು ಕೂಡ ಪ್ರಾರಂಭವಾಗಿದ್ದು, ನೀವು ಕೂಡ ಮಹಿಳೆಯರಾಗಿದ್ರೆ ಈ ಒಂದು ಹೊಸ ಯೋಜನೆ ಮೂಲಕ ಪ್ರತಿ ತಿಂಗಳು ಎಂಟುನೂರು ರೂಪಾಯಿಯನ್ನ ಪಡೆಯುವುದು ಹೇಗೆ ಎಂಬುದರ ಬಗ್ಗೆ ಮಾಹಿತಿನ ತಿಳಿಸಿಕೊಡ್ತೀನಿ. ಇದಕ್ಕೆ ಬೇಕಾಗುವಂತ ದಾಖಲಾತಿಗಳು ಏನೇನು, ಅರ್ಜಿಯನ್ನ ಸಲ್ಲಿಸುವುದು ಹೇಗೆ, ಸೊ ಎಲ್ಲಾ ರೀತಿಯ ಕಂಪ್ಲೀಟ್ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಸಾರ್ವಜನಿಕರಿಗೆ ಉಪಯೋಗವಾಗುವಂತಹ ಮಾಹಿತಿಗಳು ಹಾಗೂ ಸರ್ಕಾರದ ಯೋಜನೆಗಳ ಸಂಪೂರ್ಣ ಮಾಹಿತಿಯನ್ನ ನಮ್ಮ R K Kembhavi YouTube channel ಅಲ್ಲಿ ಸಿಗ್ತವೆ. ಹಾಗಾಗಿ ತಾವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂತಂದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ನಾವು ಹಾಕುವಂತ ಪ್ರತಿಯೊಂದು ವಿಡಿಯೋ ನಿಮಗೆ ಬರಬೇಕಾದ್ರೆ ಸೊ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅಂತ ಒಂದು ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ಹಾಗಾದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು ಫ್ರೆಂಡ್ಸ್, ಮಹಿಳೆಯರಿಗೆ ಅಂತಾನೆ ಸರ್ಕಾರ ಒಂದು ಹೊಸ ಯೋಜನೆ ಮಾಡಿದ್ದು, ಈ ಒಂದು ಯೋಜನೆ ಮೂಲಕ ಮಹಿಳೆಯರು ಪ್ರತಿ ತಿಂಗಳು ಎಂಟುನೂರು ರೂಪಾಯಿಯನ್ನ ಉಚಿತವಾಗಿ ಪಡೆಯಬಹುದು. ಈಗ ಅರ್ಜಿಗಳು ಕೂಡ ಪ್ರಾರಂಭ ಆಗಿದ್ದಾವೆ. ಹಾಗೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಬಜೆಟ್ ಕೂಡ ಇದಕ್ಕೆ ಕೊಟ್ಟಿದ್ದಾರೆ. ಆದರೆ ಕೆಲವೊಂದಿಷ್ಟು ಕಂಡೀಷನ್ಗಳಿದಾವೆ. ಪ್ರತಿಯೊಬ್ಬ ಮಹಿಳೆಯರಿಗೂ ಈ ಯೋಜನೆ ಅನುಕೂಲ ಆಗೋದಿಲ್ಲ. ಕೆಲವೊಂದಿಷ್ಟು ಮಹಿಳೆಯರಿಗೆ ಮಾತ್ರ ಈ ಒಂದು ಯೋಜನೆ ಲಾಭವನ್ನು ಪಡಿಬಹುದು. ಹಾಗಾದ್ರೆ ಅರ್ಹತಾ ಮಾನದಂಡಗಳು ಏನೇನು, ದಾಖಲಾತಿಗಳು ಏನೇನು, ಅರ್ಜಿ ಸಲ್ಲಿಸುವುದು ಹೇಗೆ, ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ. ಸೊ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೇನೆ ಪೂರ್ತಿಯಾಗಿ ನೋಡಿ. ಹಾಗೆ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೇ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹೌದು ಫ್ರೆಂಡ್ಸ್, ಸರ್ಕಾರದ ಕಡೆಯಿಂದ ಒಂದು ಮಹಿಳೆಯರಿಗೆ ಮಾಡಿರುವಂತಹ ಹೊಸ ಯೋಜನೆ ಅಂತ ಹೇಳ್ಬೋದು. ಸೊ ಅದರ ಹೆಸರು ಮನಸ್ವಿನಿ ಯೋಜನೆ ಅಂತ. ಸರ್ಕಾರದ ಒಂದು ಹೊಸ ಯೋಜನೆ ಆಗಿದ್ದು, ಈ ಯೋಜನೆ ಮೂಲಕ ಮಹಿಳೆಯರು ಪ್ರತಿ ತಿಂಗಳು ಎಂಟುನೂರು ರೂಪಾಯಿಯನ್ನ ಪಡಿಬಹುದಾಗಿದೆ. ಅದುವೇ ಮನಸ್ವಿನಿ ಯೋಜನೆ ಅಂತ. ಸೊ ರಾಜ್ಯದಲ್ಲಿ ಬಡತನ ರೇಖೆಗಿಂತ ಏನ್ ಕೆಳಗಿರ್ತಾರೆ ಅಂತ ಒಂದು ಅವಿವಾಹಿತ ಮತ್ತು ವಿಚ್ಛೇದನ ಮಹಿಳೆಯರಿಗೆ ಆರ್ಥಿಕ ಸೌಲಭ್ಯವನ್ನು ಒದಗಿಸುವ ಸಲುವಾಗಿ ಈ ಒಂದು ಯೋಜನೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಮೇನ್ ಮಾನದಂಡ ಏನಪ್ಪಾ ಅಂತಂದ್ರೆ ಫಲಾನುಭವಿಗಳಿಗೆ ವಯಸ್ಸು ನಲವತ್ತರಿಂದ ಅರವತ್ನಾಲ್ಕರೊಳಗಾಗಿ ಇರಬೇಕು. ಈ ಒಂದು ಮನಸ್ವಿನಿ ಯೋಜನೆ ಮೂಲಕ ಎಂಟುನೂರು ರೂಪಾಯಿನ ಪ್ರತಿ ತಿಂಗಳು ಪಡಿಬೇಕಾಗಿದ್ರೆ ಮೊದಲನೇ ಅರ್ಹತಾ ಮಾನದಂಡ ಅಂದ್ರೆ ನಿಮ್ಮ ವಯಸ್ಸು ನಲವತ್ತಕ್ಕಿಂತ ಮೇಲೆ ಅರವತ್ನಾಲ್ಕಕ್ಕಿಂತ ಒಳಗಡೆ ಇರಬೇಕಾಗತ್ತೆ. ಸೊ ಹಾಗೆ ವಾರ್ಷಿಕ ಆದಾಯ ಪ್ರಮಾಣ ಪತ್ರ ಕೂಡ ನಿಮಗೆ ನಗರ ಅಥವಾ ಗ್ರಾಮೀಣ ಪ್ರದೇಶ ಇದ್ರೆ ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇರಬೇಕಾಗತ್ತೆ. ಹಾಗೆ ಇನ್ನೊಂದು ಅರ್ಹತಾ ಮಾನದಂಡ ಇದೆ. ಸೊ ಸರ್ಕಾರದ ಇತರ ಪಿಂಚಣಿ ಯೋಜನೆಗಳಿದಾವೆ, ಆ ಯೋಜನೆ ಕೂಡ ಯಾವುದು ಪಡೆದಿರಬಾರದು. ಅಂತ ಒಂದು ಅರ್ಹತಾ ಮಹಿಳೆಯರಿಗೆ ಮಾತ್ರ ಈ ಒಂದು ಯೋಜನೆ ಸಿಗುತ್ತೆ. ಹಾಗಾದ್ರೆ ಇದಕ್ಕೆ ಬೇಕಾಗುವಂತಹ ದಾಖಲಾತಿಗಳು ಏನೇನಪ್ಪಾ ಅಂತಂದ್ರೆ, ಮೊದಲನೇದಾಗಿ B P L ration card ಇರಬೇಕಾಗ್ತದೆ, ಅಥವಾ ಇಲ್ಲದಿದ್ರೆ ನಿಮ್ಮ ಆದಾಯ ಪ್ರಮಾಣ ಪತ್ರ ಇರಬೇಕಾಗ್ತದೆ. ಒಂದು ದಾಖಲಾತಿ ಏನಪ್ಪಾ ಅಂತಂದ್ರೆ ಮತದಾರರ ಗುರುತಿನ ಚೀಟಿ ಬೇಕು, ಇಲ್ಲ ಅಂತಂದ್ರೆ ಅಡ್ರೆಸ್ ಇರುವಂತ ಒಂದು ಪ್ರೂಫ್, ಒಂದು ಅಡ್ರೆಸ್ ಪ್ರೂಫ್ ಇರುವಂತ ಒಂದು ದಾಖಲಾತಿ ಬೇಕಾಗುತ್ತೆ. ಸೊ ಮೂರನೇ ದಾಖಲಾತಿ ಏನಪ್ಪಾ ಅಂತಂದ್ರೆ ಇದು ಎಕ್ಸ್ಪ್ರೆಸ್ ಅಲ್ಲಿ ಇರುವುದು ಅವಿವಾಹಿತರು ಮತ್ತು ಏನು ಮದುವೆ ವಿಚ್ಛೇದನ ಆಗಿರುತ್ತೆ ಅಂತ ಮಹಿಳೆಗೆ ಮಾತ್ರ ಇರೋದ್ರಿಂದ ಅವರು ಒಂದು ಸ್ವಯಂ ಘೋಷಣಾ ಪ್ರಮಾಣ ಪತ್ರ ಕೊಡಬೇಕಾಗ್ತದೆ ಬಾಂಡ್ ಮೂಲಕ. ಹಾಗೆ ನಾಲ್ಕನೇ ದಾಖಲಾತಿ ಏನಪ್ಪಾ ಅಂತಂದ್ರೆ ಬ್ಯಾಂಕ್ ಅಥವಾ ಅಂಚೆ ಖಾತೆಯ ಒಂದು ಜಿರಾಕ್ಸ್ ಕಾಪಿ ಬೇಕಾಗುತ್ತೆ, ಅಕೌಂಟ್ ಡೀಟೇಲ್ಸ್ ಇದ್ದದ್ದು.
ಹಾಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ನ ಪ್ರತಿ ಬೇಕಾಗುತ್ತೆ. ಸೊ ಇಲ್ಲಿ ನೋಡ್ತಿರ್ಬೋದು, ಪಿಂಚಣಿ ಮೊತ್ತ ಎಂಟುನೂರು ರೂಪಾಯಿ ಇದಕ್ಕೆ ಇದ್ದದ್ದು. ಸೊ ನೀವು ಈ ಒಂದು ಯೋಜನೆಗೆ ಅರ್ಹತೆಯನ್ನ ಹೊಂದಿದ್ರೆ ನಿಮ್ಮ ಹತ್ತಿರದ ನಾಡ ಕಚೇರಿ ಒಂದು ಆಫೀಸ್ಗೆ ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕಾಗ್ತದೆ. ಅರ್ಜಿಯನ್ನ ಸಲ್ಲಿಸಿ ನೀವು ಒಂದು ಸ್ಯಾಂಕ್ಷನ್ ಆರ್ಡರ್ನ ತಗೋಬೇಕಾಗ್ತದೆ. ತಗೊಂಡಾದ್ಮೇಲಿಂದ ನೆಕ್ಸ್ಟ್ ನಿಮಗೆ ಪ್ರತಿ ತಿಂಗಳು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಎಂಟುನೂರು ರೂಪಾಯಿಯನ್ನ ಜಮಾ ಮಾಡ್ತಾ ಹೋಗ್ತಾರೆ. ಸೊ ಈ ಒಂದು ಯೋಜನೆಗೆ, ಮನಸ್ವಿನಿ ಯೋಜನೆಗೆ ಸರ್ಕಾರದ ಕಡೆಯಿಂದ ಫಂಡ್ ಕೂಡ ರಿಲೀಸ್ ಆಗಿದೆ. ಸೊ ಅಂದ್ರೆ ಬಜೆಟ್ ಕೂಡ ರಿಲೀಸ್ ಆಗಿದೆ, ಇಲ್ಲಿ ನೋಡ್ತಿರ್ಬೋದು. ಸೊ ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಅನುದಾನ ಬಿಡುಗಡೆ ಕುರಿತು ಕೂಡ ಮಾಹಿತಿ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬಹುದು. ಸೊ ಇಲ್ಲಿ ನೀವು ಮೊದಲನೇ ಒಂದು ಅನುದಾನದ ಮೇಲೆ ಕ್ಲಿಕ್ ಮಾಡಿದಾಗ, ಸೊ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಸರ್ಕಾರದ ಒಂದು ಅಫಿಷಿಯಲ್ ಆರ್ಡರ್ ಕಾಪಿ ಕೂಡ ಇಲ್ಲಿ ಬರುತ್ತೆ. ಸೊ ಮನಸ್ವಿನಿ ಯೋಜನೆಗೆ ಅಮೌಂಟ್ ಕೂಡ ಇಲ್ಲಿ ರಿಲೀಸ್ ಮಾಡಿದ್ದಾರೆ. ನೋಡ್ತಿರ್ಬೋದು, ಒನ್ ಒನ್ ಸಿಕ್ಸ್ ಕೋಡ್ಗೆ, ಫೋರ್ ಟ್ವೆಂಟಿ ಟೂ ಕೋಡ್ಗೆ ಮತ್ತೆ ಫೋರ್ ಟ್ವೆಂಟಿ ತ್ರೀ ಕೋಡ್ಗೆ. ಇದು ಜನರಲ್ಲು, ಇದು ಟಿ ಎಸ್ ಪಿ ಮತ್ತೆ ಇದು ಎಸ್ ಸಿ ಪಿ. ಸೊ ಈ ಒಂದು ಮೂರು ಒಂದು ವರ್ಗದವರಿಗೆ ಸರ್ಕಾರ ಹಣ ಕೂಡ ರಿಲೀಸ್ ಮಾಡಿದ್ದಾರೆ. ಇದು ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಒಂದು ಬಜೆಟ್ ನಲ್ಲಿ ಈ ಹಣ ಕೂಡ ರಿಲೀಸ್ ಆಗಿದೆ. ಸೊ ಹೀಗಾಗಿ ನೀವು ಈ ಒಂದು ಯೋಜನೆಗೆ ಅರ್ಹರಾಗಿದ್ರೆ ತಪ್ಪದೇ ಒಂದು ಅರ್ಜಿಯನ್ನು ಸಲ್ಲಿಸಿ ಯೋಜನೆ ಲಾಭವನ್ನ ಪಡ್ಕೊಳ್ಳಿ ಫ್ರೆಂಡ್ಸ್. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. Thank you.